Item ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
Because this is very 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 special moment. 50ನೇ cinema ಅಂದಮೇಲೆ ಖಂಡಿತವಾಗಿಯೂ
Yogi 50.
ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಇದೀಗ ಅನಾವರಣಗೊಳ್ತಾ ಇದೆ ನಮ್ಮ ಲೂಸ್ ಮಾದ ಯೋಗಿ ಅವರ 50ನೇ ಸಿನಿಮಾದ ಟೈಟಲ್ ಅನಾವರಣ ಮಾಡ್ತಾ ಇದ್ದಾರೆ ಕರುನಾಡ ಚಕ್ರವರ್ತಿ ಶಿವಣ್ಣ ಅವರು. And the name is King. ಇದು ವೆರಿ ವೆರಿ ಸ್ಪೆಷಲ್, ಯಾಕಂತ ಹೇಳಿದ್ರೆ King launched by Sandalwood king. ದಯವಿಟ್ಟು ಜೋರಾದ ಚಪ್ಪಾಳೆ. ನಮ್ಮ ಲೂಸ್ ಮಾದ ಯೋಗಿ ಅವರ, ಯೋಗೇಶ್ ಅವರ 50ನೇ ಸಿನಿಮಾ ಟೈಟಲ್ ಕಿಂಗ್. ಕರುನಾಡ ಚಕ್ರವರ್ತಿ ಅವರು ಇದನ್ನ ಅನಾವರಣಗೊಳಿಸಿದ್ದಾರೆ. ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ. Congratulations to the whole team of King.